ಅಂದು ಲಿಂಕನ್, ಇಂದು ಟ್ರಂಪ್. ಅಮೆರಿಕದ ಮಾಜಿ ಅಧ್ಯಕ್ಷ, ರಿಪಬ್ಲಿಕನ್ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ರ ಹತ್ಯೆ ಯತ್ನದ ವಿಡಿಯೋ ನೋಡಿ ಇಡೀ ಜಗತ್ತೇ ಬೆಚ್ಚಿಬಿದ್ದಿದೆ. ಜಗತ್ತಿನ ಅತ್ಯಂತ ಪವರ್ಫುಲ್ ದೇಶ ಅಮೆರಿಕದ ಇತಿಹಾಸದಲ್ಲಿ ಈ ರೀತಿಯ ಘಟನೆ ಇದೇ ಮೊದಲೇನೂ ಅಲ್ಲ. ಅಮೆರಿಕದಲ್ಲಿ ಅಧ್ಯಕ್ಷರ ಮೇಲೆ ಕೊಲೆ ಯತ್ನ ಮಾತ್ರವಲ್ಲ, ಅಧ್ಯಕ್ಷರ ಕೊಲೆಯೇ ನಡೆದು ಹೋಗಿದೆ. ಅಮೆರಿಕ ಅದರ ಅಧ್ಯಕ್ಷರ ಹತ್ಯೆಗೆ ಕುಖ್ಯಾತಿ ಪಡೆದಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಈವರೆಗೆ ಅಮೆರಿಕದ ಒಂದೆರಡಲ್ಲ, ಒಟ್ಟು ನಾಲ್ವರು ಅಧ್ಯಕ್ಷರು ಅಧಿಕಾರದಲ್ಲಿರುವಾಗಲೇ ಹತ್ಯೆಯಾಗಿದ್ದಾರೆ. ಅಮೆರಿಕದ ಅಧ್ಯಕ್ಷರಾಗಿದ್ದ Abraham Lincoln, James Garfield, William McKinley ಮತ್ತು ಜಾನ್ ಎಫ್ ಕೆನಡಿ ಅವರನ್ನ ಅಧಿಕಾರದಲ್ಲಿರುವಾಗಲೇ ಹತ್ಯೆ ಮಾಡಲಾಗಿದೆ. ಇನ್ನು ಹತ್ಯೆ ಯತ್ನಗಳ ಪಟ್ಟಿಯಂತೂ ಬಹಳ ದೊಡ್ಡದಿದೆ. ಅಧ್ಯಕ್ಷೀಯ ಚುನಾವಣಾ ಅಭ್ಯರ್ಥಿಗಳ ಮೇಲೆ ಹಲ್ಲೆ ನಡೆದಿರುವುದು ಇದು ಮೊದಲ ಬಾರಿ ಏನೂ ಅಲ್ಲ. ಆದರೆ ಈ ಬಾರಿಯ ಟ್ರಂಪ್ ಮೇಲಿನ ದಾಳಿ ಲೈವ್ ಆಗಿ ವಿಡಿಯೋದಲ್ಲಿ ಸೆರೆಯಾಗಿರೋದು ಜಗತ್ತಿನಾದ್ಯಂತ ಚರ್ಚೆಗೆ ಕಾರಣವಾಗಿದೆ. ಈ ರೀತಿ ಘಟನೆಗಳನ್ನ ಅಮೆರಿಕ ಗಂಭೀರವಾಗಿ ಪರಿಗಣಿಸಬೇಕಿದೆ. ಈ ಕುರಿತ ಅಮೆರಿಕದ ಇತಿಹಾಸವನ್ನ ಒಮ್ಮೆ ನೋಡೋದಾದ್ರೆ, ರಿಪಬ್ಲಿಕನ್ ಪಾರ್ಟಿಯ ಅಧ್ಯಕ್ಷೀಯ ಅಭ್ಯರ್ಥಿ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸಮಯ ಪ್ರಜ್ಞೆಯಿಂದ ಅವರ ಹತ್ಯೆಯ ಸಂಚು ವಿಫಲವಾಗಿದೆ. ಆದರೆ ಅವರ ಬಲ ಕಿವಿಗೆ ಗುಂಡಿನ ಗಾಯವಾಗಿದೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ದೇಶ ಅಮೆರಿಕದ ಅಧ್ಯಕ್ಷರ ಮೇಲೆ ನಡೆದಿರುವ ಸರಣಿ ಗುಂಡಿನ ದಾಳಿಗಳಲ್ಲಿ ಈಗ ಟ್ರಂಪ್ ಹೆಸರು ಸೇರ್ಕೊಂಡಿದೆ. ಅಮೆರಿಕದಲ್ಲಿ ಈ ರೀತಿಯ ಘಟನೆಗಳ ಇತಿಹಾಸ 150 ವರ್ಷಕ್ಕೂ ಹೆಚ್ಚು ಹಿಂದಕ್ಕೆ ಹೋಗುತ್ತೆ. 1865ರಲ್ಲಿ ಅಬ್ರಹಾಂ ಲಿಂಕನ್ ಅವರ ಹತ್ಯೆಯಿಂದ ಈ ಪಟ್ಟಿ ಆರಂಭ ಆಗತ್ತೆ. ಅಮೆರಿಕ ಕಂಡ ಅತ್ಯಂತ ಪ್ರಸಿದ್ಧ ಅಧ್ಯಕ್ಷರಲ್ಲಿ ಒಬ್ಬರು ಅಬ್ರಹಾಂ ಲಿಂಕನ್. ಸುಮಾರು 200 ವರ್ಷದ ಹಿಂದೆನೆ ಕೊಲ್ಲಲ್ಪಟ್ಟಿದ್ದ ದೂರದ ಅಮೆರಿಕದ ಅಧ್ಯಕ್ಷರೊಬ್ಬರ ಕುರಿತು ಇವತ್ತು ಭಾರತದ ಶಾಲಾ ಮಕ್ಕಳು ಕಲಿತಾ ಇದ್ರೆ ಅದು ಮಾನವ ಹಕ್ಕು ಮತ್ತು ಪ್ರಜಾಪ್ರಭುತ್ವದ ವಿಷಯದಲ್ಲಿ ಅವರಿಗಿದ್ದ ಅಪಾರ ಬದ್ಧತೆಯನ್ನ ತೋರಿಸುತ್ತೆ. ಆದ್ರಿಂದ ಅವರು ವಿಶ್ವದೆಲ್ಲೆಡೆ ಗಳಿಸಿದ ಗೌರವಕ್ಕೂ ಇದು ಸಾಕ್ಷಿ. ಜಾನ್ ವಿಲ್ಕಸ್ ಬೂತ್ ಅನ್ನೋನು ಲಿಂಕನ್ಗೆ ಗುಂಡಿಕ್ಕಿ ಹತ್ಯೆ ನಡೆಸಿದ್ದ. ಬೂತ್ ಅಮೆರಿಕದ ಪ್ರಸಿದ್ಧ ನಾಟಕಕಾರ ಕುಟುಂಬಕ್ಕೆ ಸೇರಿದವನಾಗಿದ್ದ. ನಂತರ ಅಮೆರಿಕದ ಅಧ್ಯಕ್ಷರಾದ ಜೇಮ್ಸ್ ಗಾರ್ಫೀಲ್ಡ್ ಮತ್ತು ವಿಲಿಯಂ ಮೆಕಿನ್ಲಿ ಕೇವಲ 20 ವರ್ಷಗಳ ಅಂತರದಲ್ಲಿ ಹತ್ಯೆಗೀಡಾದ್ರು. ಜೇಮ್ಸ್ ಗಾರ್ಫೀಲ್ಡ್ 1881ರಲ್ಲಿ ಹತ್ಯೆಗೀಡಾದ್ರೆ ವಿಲಿಯಂ 1901ರಲ್ಲಿ ಕೊಲೆಯಾದ್ರು. ಆ ನಂತರ ನಡೆದ ಭಯಾನಕ ಘಟನೆ ಕೆನಡಿಯವರ ಹತ್ಯೆಯದ್ದು. 1963ರಲ್ಲಿ ಅಂದಿನ ಅಮೆರಿಕದ ಅಧ್ಯಕ್ಷರಾದ ಜಾನ್ ಎಫ್ ಕೆನಡಿ ಅವರ ಹತ್ಯೆ ನಡೆದಾಗ ಇಡೀ ಜಗತ್ತೇ ಬೆಚ್ಚಿ ಬಿದ್ದಿತ್ತು. ಇವರ ಹಂತಕ ಲೀ ಹಾರ್ವಿ ಒಸ್ವಾಲ್ಡ್ ಅಮೆರಿಕದ ಮಾಜಿ ಸೈನಿಕನಾಗಿದ್ದ. ಆತ ಸೋವಿಯತ್ ಯೂನಿಯನ್ನ ಎಡಪಂಥೀಯ ವಿಚಾರಗಳಿಂದ ಪ್ರಭಾವಿತನಾಗಿದ್ದ. 1968ರಲ್ಲಿ ಕೆನಡಿಯವರ ಸಹೋದರ ರಾಬರ್ಟ್ ಅವರು ಚುನಾವಣಾ ಅಭಿಯಾನದಲ್ಲಿ ಸಕ್ರಿಯರಾಗಿದ್ದಾಗ ಹತ್ಯೆಗೀಡಾದ್ರು. 1981ರಲ್ಲಿ ಅಂದಿನ ಅಧ್ಯಕ್ಷ ರೊನಾಲ್ಡ್ ರೇಗನ್ ಅವರ ಮೇಲೆ ಹತ್ಯೆಯ ವಿಫಲ ಯತ್ನ ನಡೆದಿತ್ತು. ಆದರೆ ಅವರು ಸಾವನ್ನ ತಪ್ಪಿಸಿಕೊಂಡಿದ್ರು. 30 ವರ್ಷ ವಯಸ್ಸಿನ ಜಾನ್ ಹಿಂಕ್ಲಿ ಅವರ ಮೇಲೆ ಗುಂಡು ಹಾರಿಸಿದ್ದ ವ್ಯಕ್ತಿ. ಅಮೆರಿಕ ಇಡೀ ಜಗತ್ತಿಗೆ ದೊಡ್ಡಣ್ಣ ಅಂತ ಕರೆಸ್ಕೊಳ್ಳುತ್ತೆ. ವಿಶ್ವದ ಅಷ್ಟೂ ದೇಶಗಳ ವಿಷಯದಲ್ಲಿ ಕೈ ಆಡ್ಸತ್ತೆ. ಅದೆಷ್ಟೋ ದೇಶಗಳಲ್ಲಿ ಸರ್ಕಾರಗಳನ್ನ ಉರುಳಿಸಿದ, ಅಲ್ಲಿನ ನಾಯಕರನ್ನ ಕೊಂದ, ನರಮೇಧಗಳನ್ನ ನಡೆಸಿದ ಕುಖ್ಯಾತಿನೂ ಅದಕ್ಕಿದೆ. ಆದರೆ ಈ ಅತ್ಯಂತ ಶಕ್ತಿಶಾಲಿ ಮತ್ತು ಅತ್ಯಂತ ಹಳೆಯ ಪ್ರಜಾಪ್ರಭುತ್ವ ದೇಶ ಅಮೆರಿಕ ತನ್ನದೇ ದೇಶದ ಅಧ್ಯಕ್ಷರನ್ನ ರಕ್ಷಣೆ ಮಾಡೋದ್ರಲ್ಲಿ ಆಗಾಗ ವಿಫಲ ಆಗಿದೆ. ಅಮೆರಿಕದಲ್ಲಿ ಅಲ್ಲಿನ ಅಧ್ಯಕ್ಷರ, ಮಾಜಿ ಅಧ್ಯಕ್ಷರ, ಗೆಲುವು ಸಾಧಿಸಬಲ್ಲ ಸಂಭವನೀಯ ಅಧ್ಯಕ್ಷೀಯ ಅಭ್ಯರ್ಥಿಗಳ ಹಾಗೂ ಅಧ್ಯಕ್ಷರ ಕುಟುಂಬದ ಸುರಕ್ಷತಾ ಜವಾಬ್ದಾರಿ ಅಮೆರಿಕದ ಅತ್ಯಂತ ಹೈ ಲೆವೆಲ್ ಸೆಕ್ಯೂರಿಟಿ ಪಡೆ ಸೀಕ್ರೆಟ್ ಸರ್ವಿಸ್ನದ್ದು. ಭಾರತದಲ್ಲೂ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾಗಲೇ 1984ರಲ್ಲಿ ಇಂದಿರಾ ಗಾಂಧಿ ಅವರನ್ನ ಅವರದ್ದೇ ಅಂಗರಕ್ಷಕರು ಗುಂಡಿಕ್ಕಿ ಕೊಂದಿದ್ರು. ಸಿಖ್ಖರ ಪವಿತ್ರ ಕೇಂದ್ರ ಅಮೃತ್ಸರದ ಸ್ವರ್ಣ ಮಂದಿರದಲ್ಲಿ ಅವಿತಿದ್ದ ಖಲಿಸ್ತಾನಿ ಉಗ್ರ ಬಿಂದ್ರನ್ವಾಲಿಯನ್ನ ಮುಗಿಸೋಕೆ ಸೇನೆಯನ್ನ ಸ್ವರ್ಣ ಮಂದಿರದ ಒಳಗೆ ನುಗ್ಗಿಸಿದ್ದಕ್ಕೆ ಸೇಡ್ ತೀರಿಸಿಕೊಳ್ಳೋಕೆ ಇಂದಿರಾ ಗಾಂಧಿ ಹತ್ಯೆ ಮಾಡಲಾಗಿತ್ತು. ಆನಂತರ ಅವರ ಪುತ್ರ ಮತ್ತು ದೇಶದ ಪ್ರಧಾನಮಂತ್ರಿಯಾಗಿದ್ದ ರಾಜೀವ್ ಗಾಂಧಿ ಅವರನ್ನ 1991ರಲ್ಲಿ LTTE ಉಗ್ರರು ಆತ್ಮಹತ್ಯಾ ಸ್ಫೋಟವೊಂದರಲ್ಲಿ ಹತ್ಯೆ ಮಾಡಿದ್ರು. ಆ ಬಳಿಕ ಭಾರತದ ಪ್ರಧಾನಮಂತ್ರಿಗಳ ಸುರಕ್ಷತೆಯ ಜವಾಬ್ದಾರಿ ವಿಶೇಷ ರಕ್ಷಣಾ ಗುಂಪು ಅಂದ್ರೆ SPGಗೆ ನೀಡಲಾಗಿತ್ತು. ಅದಲ್ಲದೆ ಹಲವು ಪ್ರಮುಖ ನಾಯಕರಿಗೆ Z+ ಸೆಕ್ಯೂರಿಟಿಯನ್ನು ನೀಡಲಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.